ಶ್ರೀ ಶಾರದಾ ಗುರುಭ್ಯೋ ನಮಃ. ಓಂ ಪ್ರಜ್ಞಾಬಲೇನ ತಪಸಾ ಚತುರ್ವೇದ ವಿಭಾಜಕಃ ಕೃಷ್ಣದ್ವೈಪಾಯನೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ ಇನ್ನೂರ ಐವತ್ತೊಂಬತ್ತನೆಯ ಭಾಗ. ಅತಿಥಿ ರೂಪದ ವೃದ್ಧ ಬ್ರಾಹ್ಮಣ ವೇಷದಲ್ಲಿ ಬಂದ ಸೂರ್ಯನು ಕಮಠನನ್ನು, ನೀನು ವಯಸ್ಸಿನಲ್ಲಿ ಬಾಲಕನಾದರೂ ಬುದ್ಧಿಯಲ್ಲಿ ಮಹಾಪ್ರಾಜ್ಞನಾಗಿರುವೆ, ಶರೀರದ ಲಕ್ಷಣಗಳೇನು ತಿಳಿಸುವೆಯಾ ಹೀಗೆಂದು ಕೇಳಿದನು. ಕಮಠನು, ಜ್ಞಾನಿಗಳು ಶರೀರವನ್ನು ಬ್ರಹ್ಮಾಂಡಕ್ಕೆ ಹೋಲಿಸಿದ್ದಾರೆ. ಪಾತಾಳಗಳು ಪಾದಗಳು, ಮುಂಗಾಲುಗಳು ರಸಾತಲ ಲೋಕ, ಮೇಗಾಲುಗಳು ತಲಾತಲ, ಕೆಳಗಾಲುಗಳು ಮಹಾತಲ, ಮೊಣಕಾಲುಗಳು ಸುತಲ ಲೋಕ, ತೊಡೆಗಳು ವಿತಲ, ನಡು ಅಂದ್ರೆ ಸೊಂಟವು ಅತಲ, ನಾಭಿಯು ಭೂಲೋಕ, ಉದರವು ಭುವರ್ಲೋಕ, ಎದೆಯು ಸ್ವರ್ಲೋಕ, ಕಂಠವು ಮಹರ್ಲೋಕ, ಮುಖವು ಜನೋಲೋಕ, ಕಣ್ಣುಗಳು ತಪೋಲೋಕ, ತಲೆಯು ಸತ್ಯಲೋಕ. ಭೂಮಿಯಲ್ಲಿನ ಸಪ್ತದ್ವೀಪಗಳೇ ದೇಹದಲ್ಲಿರುವ ಚರ್ಮ, ರಕ್ತ, ಮಾಂಸ, ಮೇಧಸ್ಸು, ಅಸ್ಥಿ, ಮಜ್ಜ, ಶುಕ್ರ ಎಂಬ ಸಪ್ತಧಾತುಗಳು. ಮನುಷ್ಯನ ದೇಹದಲ್ಲಿ ಮುನ್ನೂರ ಅರವತ್ತು ಅಸ್ಥಿಗಳು, ಮೂವತ್ತ ಮೂರು ಲಕ್ಷದ ಒಂಬತ್ತು ನಾಡಿಗಳಿವೆ, ಅಂದರೆ ನರಗಳಿವೆ. ಭೂಮಿಯಲ್ಲಿ ನದಿಯ ನೀರು ಹರಿಯುವಂತೆ ಮನುಷ್ಯನ ನಾಡಿಗಳಲ್ಲಿ ರಕ್ತವು ಹರಿಯುತ್ತಿರುತ್ತದೆ. ಮೂರುವರೆ ಕೋಟಿ ರೋಮಗಳಿಂದ ಶರೀರವು ಆಚ್ಛಾದಿಸಲ್ಪಟ್ಟಿದೆ. ಅವು ಸ್ಥೂಲ ಸೂಕ್ಷ್ಮ ರೂಪಗಳಲ್ಲಿರುವುದರಿಂದ ಕೆಲವು ಕಾಣಿಸುತ್ತವೆ, ಮತ್ತೆ ಕೆಲವು ಕಾಣಿಸುವುದಿಲ್ಲ. ಶರೀರದಲ್ಲಿ ಎರಡು ಬಾಹುಗಳು, ಎರಡು ತೊಡೆಗಳು, ತಲೆ ಮತ್ತು ಜಠರ ಈ ಆರು ಅಂಗಗಳು ಬಹಳ ಮುಖ್ಯವಾದವುಗಳು. ಇವಲ್ಲದೆ ಮೂರುವರೆ ಮಾರು ಉದ್ದವಿರುವ ಕರುಳು ಹೊಟ್ಟೆಯೊಳಗೆ ಇರುತ್ತದೆ. ಹೃದಯವು ಮೇಲೆ ನಾಳವನ್ನು ಹೊಂದಿ ಅಧೋಮುಖವಾಗಿ ಎದೆಯ ಎಡಭಾಗದಲ್ಲಿದೆ. ಅದರ ಎಡಪಾರ್ಶ್ವದಲ್ಲಿ ಪ್ಲೀಹವು, ಬಲಭಾಗದಲ್ಲಿ ಯಕೃತ್ ಅಂದ್ರೆ ಪಿತ್ತಕೋಶ ಇದೆ. ಮಜ್ಜ, ಮೇಧಸ್ಸು, ಕೊಬ್ಬು, ಮೂತ್ರ, ಪಿತ್ತ, ಶ್ಲೇಷ್ಮ ಮತ್ತು ಪುರೀಷಗಳನ್ನುಂಟು ಮಾಡುವ ಕೋಶಗಳಿವೆ. ದೇಹದೊಳಗಿನ ನಾಡಿಗಳೆಲ್ಲವೂ ಹೃದಯದಿಂದ ಹೊರಟಿವೆ. ಅವುಗಳಲ್ಲಿ ಇಡ, ಪಿಂಗಳ, ಸುಷುಮ್ನ ಎಂಬ ಮೂರು ಮುಖ್ಯವಾದವುಗಳು. ವಾಯು, ಅಗ್ನಿ ಮತ್ತು ಚಂದ್ರ ಈ ಮೂರು ದೇವತೆಗಳು ಮೂಗಿನ ಮೂಲಕ ದೇಹದೊಳಗೆ ಪ್ರವೇಶಿಸಿ ದೇಹದ ಕಾರ್ಯಗಳನ್ನು, ದೇಹಧಾರಣ ಶಕ್ತಿ ವೃದ್ಧಿಕ್ರಿಯೆಯನ್ನು ಮಾಡಿಸುವರು. ಪಂಚವಾಯುಗಳಾದ ಪ್ರಾಣ, ಅಪಾನ, ಸಮಾನ, ಉದಾನ ಮತ್ತು ವ್ಯಾನಗಳಲ್ಲಿ ಪ್ರಾಣವಾಯುವು ಉಸಿರನ್ನು ತೆಗೆದುಕೊಳ್ಳುವುದು, ಬಿಡುವುದು, ಅನ್ನಾಹಾರಗಳನ್ನು ಗಂಟಲಿನ ಮೂಲಕ ಒಳಕ್ಕೆ ತಳ್ಳುವ ಕಾರ್ಯ ನಿರ್ವಹಿಸಿದರೆ, ಅಪಾನವಾಯುವು ಮಲ, ಮೂತ್ರ, ವೀರ್ಯಗಳನ್ನು ಹೊರಗೆ ಕಳುಹಿಸುವ ಸ್ತ್ರೀಯರಲ್ಲಿ ಗರ್ಭೋತ್ಸರ್ಗ, ಋತುಸ್ರಾವದ ಕಾರ್ಯವನ್ನು ಮಾಡುತ್ತದೆ. ಇದರ ಸ್ಥಾನ ಗುದದ ಮೇಲ್ಭಾಗದಲ್ಲಿದೆ. ಸಮಾನ ವಾಯುವು ನಾಭಿಯಲ್ಲಿ ನಿಂತು ಆಹಾರವನ್ನು ಸ್ವೀಕರಿಸಿ ಸ್ಥೂಲ ಸೂಕ್ಷ್ಮ ಭಾಗಗಳನ್ನು ಬೇರ್ಪಡಿಸಿ ರಕ್ತಗತವಾದ ಆಹಾರವನ್ನು ದೇಹದ ಎಲ್ಲ ಕಡೆ ಪ್ರವಹಿಸುವಂತೆ ಮಾಡುತ್ತದೆ. ಉದಾನ ವಾಯುವು ಕಂಠದಲ್ಲಿದ್ದು ಧ್ವನಿ ಹೊರಡಲು, ಶಬ್ದಗಳನ್ನು ಉಚ್ಚರಿಸಲು, ಮಾತಾಡಲು ಸಹಾಯ ಮಾಡುತ್ತದೆ. ವ್ಯಾನವಾಯುವು ಹೃದಯದಲ್ಲಿದ್ದು ದೇಹದ ಎಲ್ಲ ಕಡೆ ಸಂಚರಿಸುತ್ತಾ ಧಾತುಗಳ ವೃದ್ಧಿಗೆ, ಬೆವರು, ಲಾಲಾರಸದ ಉತ್ಪತ್ತಿ, ಕಣ್ಣುಗಳ ರೆಪ್ಪೆ ಬಡಿಯುವುದು ಈ ಕೆಲಸಗಳನ್ನು ಮಾಡಿಸುವುದು. ಬಂಧುಗಳೇ, ಈ ಪ್ರಶ್ನೋತ್ತರಗಳ ಮಾಲಿಕೆಗಳ ಮುಂದಿನ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ನಮಸ್ಕಾರ.